ಇಡೀ ರಾಜ್ಯ ಖುಷಿ ಪಡೋ ಸುದ್ದಿ ಕೊಟ್ಟ ನಿರೂಪಕಿ ದಿವ್ಯಾ ವಸಂತಗೆ ಸಂಬಂಧಪಟ್ಟಂತೆ ದೊಡ್ಡ ಸುದ್ದಿ ಇದು. ದಿವ್ಯಾ ಗ್ಯಾಂಗ್ ಬ್ಲಾಕ್ ಮೇಲ್ ಮಾಡಿದೆ ಅನ್ನೋ ಆರೋಪ ಇದ್ದು, ಈ ಸಂಬಂಧ ಬೆಂಗಳೂರಿನ ಚಿಕ್ಕಜಾಲ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಅಶ್ಲೀಲ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡೋದಾಗಿ ಬೆದರಿಕೆಯನ್ನ ಹಾಕಿ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ. ನಾನು ಸನ್ಯಾಸಿ ಅಲ್ಲ ಅನ್ನೋ ಆಕ್ರೋಶದ ಮಾತು ಎಂದು ಗುರೂಜಿ ಆಡಿಯೋ ವೈರಲ್ ಮಾಡಿದ್ದ ಗ್ಯಾಂಗ್. ಅಶ್ಲೀಲ ವಿಡಿಯೋ ಬಗ್ಗೆ ಕೇಳಿ ಹಣಕ್ಕೆ ಬೇಡಿಕೆ ಇಟ್ಟಾಗ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಆನಂದ್ ಗುರೂಜಿ ಅವರು ಮಾತು ಕೂಡ ಈ ಆಡಿಯೋದಲ್ಲಿ ಇದೆ. ಕೇರಳದಲ್ಲಿ ತಲೆಮರೆಸಿಕೊಂಡಿದ್ದಂತಹ ದಿವ್ಯಾ ವಸಂತ ಹದಿನೈದು ಲಕ್ಷ ಸುಲಿಗೆ ಯತ್ನಿಸಿದಂತಹ ಕೇಸ್ನಲ್ಲಿ ಅರೆಸ್ಟ್, ಬೆದರಿಕೆ, ಬ್ಲಾಕ್ ಮೇಲ್ ಮೇಲೆ ಕೇಸ್ ದಾಖಲಾಗಿತ್ತು. ಸರ್ಕಾರಿ ಜಾಗದಲ್ಲಿ ಆಶ್ರಮ ಇದೆ ಎಂದು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ, ಹೆಣ್ಣು ಮಗಳ ಜೊತೆ ನನ್ನ ಫೇಕ್ ವಿಡಿಯೋ ಪ್ರಸಾರ ಮಾಡ್ತೇವೆ ಅಂತ ನನಗೆ ಬೆದರಿಕೆ ಒಡ್ತಿದ್ದಾರೆ, ಮಾನಸಿಕ ಹಿಂಸೆ, ಅಪಪ್ರಚಾರ ಅಂತ ಹೇಳಿರುವಂತಹ ಆನಂದ್ ಗುರೂಜಿ ಮಾನನಷ್ಟ ಮೊಕದ್ದಮೆ ಕೇಸ್ ದಾಖಲಿಸೋದಕ್ಕೆ ಸಿದ್ಧ. ಹಾಯ್, ಹಲೋ, ನಮಸ್ಕಾರ. Speed Filmy ಸುದ್ದಿಗೆ ಸ್ವಾಗತ. ನಾನು ಸುನಂದ ಅನ್ಸೂಯ. ಆನಂದ್ ಗುರೂಜಿಗೂ ದಿವ್ಯಾ ವಸಂತ್ ಗ್ಯಾಂಗ್ ಬ್ಲಾಕ್ ಮೇಲ್ ಮಾಡಿದೆ ಅನ್ನೋ ಆರೋಪದ ಮೇರೆಗೆ ಚಿಕ್ಕಜಾಲ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಅಶ್ಲೀಲ ವಿಡಿಯೋ ಬಿಡುಗಡೆ ಮಾಡುವ ಬೆದರಿಕೆ ಹಾಕಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಅಂತ ಆರೋಪ ಕೂಡ ಮಾಡಲಾಗಿದೆ. ಇಡೀ ರಾಜ್ಯ ಖುಷಿ ಪಡೋ ಸುದ್ದಿ ಕೊಟ್ಟ ನಿರೂಪಕಿ ದಿವ್ಯಾ ವಸಂತಗೆ ಸಂಬಂಧಪಟ್ಟಂತೆ ದೊಡ್ಡ ಸುದ್ದಿ ಇದು. ದಿವ್ಯಾ ವಸಂತ ಮೇಲೆ ಮತ್ತೆ ಬ್ಲಾಕ್ ಮೇಲ್ ಆರೋಪ ಕೇಳಿ ಬಂದಿದೆ. ಖ್ಯಾತ ಜ್ಯೋತಿಷಿ ಆನಂದ್ ಗುರೂಜಿಗೆ ದಿವ್ಯಾ ಗ್ಯಾಂಗ್ ಬ್ಲಾಕ್ ಮೇಲ್ ಮಾಡಿದೆ ಅನ್ನೋ ಆರೋಪ ಇದ್ದು, ಈ ಸಂಬಂಧ ಬೆಂಗಳೂರಿನ ಚಿಕ್ಕಜಾಲ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಬ್ಲಾಕ್ ಮೇಲ್ ಮಾಡಿ ಹಣಕ್ಕೆ ಡಿಮಾಂಡ್ ಮಾಡಿದ್ದಾರೆ ಅಂತ ಆನಂದ್ ಗುರೂಜಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಆರೋಪಿ ನಂಬರ್ ಒನ್ ಕೃಷ್ಣಮೂರ್ತಿ, ಆರೋಪಿ ನಂಬರ್ ಟೂ ದಿವ್ಯಾ ವಸಂತ್ ಆಗಿದ್ದು, ಬೆಂಗಳೂರಿನ ಚಿಕ್ಕಜಾಲ ಪೊಲೀಸರಿಂದ ತನಿಖೆ ನಡೀತಾ ಇದೆ. ಕಳೆದ ತಿಂಗಳು ಏಪ್ರಿಲ್ ಹದಿನೆಂಟರಂದೇ ಚಿಕ್ಕಜಾಲ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಕೇಸ್ ದಾಖಲಾಗ್ತಿದ್ದಂತೆ ವಿಚಾರಣೆಗೆ ಬರುವಂತೆ ಆರೋಪಿಗಳಿಗೆ ನೋಟಿಸ್ ಕೂಡ ನೀಡಲಾಗಿತ್ತು. ಅಶ್ಲೀಲ ವಿಡಿಯೋ ಇದೆ ಅಂತ ಬ್ಲಾಕ್ ಮೇಲ್ ಮಾಡಿರುವಂತಹ ದಿವ್ಯಾ ವಸಂತ ಗ್ಯಾಂಗ್ ಅಶ್ಲೀಲ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡೋದಾಗಿ ಬೆದರಿಕೆಯನ್ನ ಹಾಕಿ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಹಣ ಕೊಡದೆ ಇದ್ದಿದ್ದಕ್ಕೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಚಾರಿತ್ರ ತೇಜೋವಧೆ ಮಾಡೋ ಮೂಲಕ ಮಾನಹಾನಿ ಸುದ್ದಿ ಪ್ರಸಾರ ಮಾಡಿದ್ದಾರೆ ಅಂತ ಆನಂದ್ ಗುರೂಜಿ ಅವರು ಸಹ ದೂರಿನ ಆಧಾರದ ಮೇಲೆ ಎಫ್ಐಆರ್ ದಾಖಲಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಇಪ್ಪತ್ತೆಂಟರಂದು ಮಾನನಷ್ಟದ ಸುದ್ದಿ ಪ್ರಸಾರ ಆಗಿದೆ. ಕೋರ್ಟ್ ತಡೆಯಾಜ್ಞೆ ತಂದ್ರೂ ಸಹ ಸುದ್ದಿ ಪ್ರಸಾರ ಮಾಡಿದ್ದಾರೆ ಅಂತ ಕೃಷ್ಣಮೂರ್ತಿ, ದಿವ್ಯಾ ವಸಂತ ಮೇಲೆ ಆರೋಪ ಮಾಡಲಾಗ್ತಿದೆ. ಏಪ್ರಿಲ್ನಲ್ಲಿ ಮತ್ತೆ ಆನಂದ್ ಗುರೂಜಿ ವಿರುದ್ಧ ಸುದ್ದಿ ಪ್ರಸಾರ ಮಾಡಲಾಗಿದೆಯಂತೆ. ಅಶ್ಲೀಲ ಪದ ಬಳಸಿ ಸುದ್ದಿ ಪ್ರಸಾರ ಮಾಡಲಾಗಿದೆ. ಮೂರನೇ ವ್ಯಕ್ತಿಯಿಂದ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಎರಡನೇ ಬಾರಿಗೆ ಸುದ್ದಿ ಪ್ರಸಾರ ಮಾಡದಂತೆ ಆನಂದ್ ಗುರೂಜಿ ತಡೆಯಾಜ್ಞೆಯನ್ನ ತಂದಿದ್ರು.
ತಡೆಯಾಜ್ಞೆ ನಂತರ ಮತ್ತೊಮ್ಮೆ ಚಾನೆಲ್ನಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿದೆ ಅಂತ ದಿವ್ಯಾ ವಸಂತ, ಕೃಷ್ಣಮೂರ್ತಿ ಇವರ ಇಬ್ಬರ ವಿರುದ್ಧ ಸಹ ಆನಂದ್ ಗುರೂಜಿ ದೂರನ್ನ ನೀಡಿದ್ದಾರೆ. ಆನಂದ್ ಗುರೂಜಿಗೆ ಹಣಕ್ಕೆ ಬೇಡಿಕೆ ಇಟ್ಟು ಮಾತನಾಡಿರುವಂತಹ ಆಡಿಯೋ ಕೂಡ ಇದೀಗ ವೈರಲ್ ಆಗಿದೆ. ಇದಕ್ಕೆ ಗುರೂಜಿ ಆಡಿಯೋ ಎಡಿಟ್ ಮಾಡಿ ಪ್ರಸಾರ ಮಾಡಲಾಗಿದೆ. ನಾನು ಸನ್ಯಾಸಿ ಅಲ್ಲ ಅನ್ನೋ ಆಕ್ರೋಶದ ಮಾತು ಎಂದು ಗುರೂಜಿ ಆಡಿಯೋ ವೈರಲ್ ಮಾಡಿದ್ದ ಗ್ಯಾಂಗ್. ಅಶ್ಲೀಲ ವಿಡಿಯೋ ಬಗ್ಗೆ ಕೇಳಿ ಹಣಕ್ಕೆ ಬೇಡಿಕೆ ಇಟ್ಟಾಗ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಆನಂದ್ ಗುರೂಜಿ ಅವರು ಮಾತು ಕೂಡ ಈ ಆಡಿಯೋದಲ್ಲಿ ಇದೆ. ಕಳೆದ ವರ್ಷ ದಿವ್ಯಾ ವಸಂತ್ ಮಸಾಜ್ ಪಾರ್ಲರ್ನಲ್ಲಿ ಸುಲಿಗೆಗಿಳಿದಂತಹ ಆರೋಪದ ಮೇಲೆ ಬಂಧನವಾಗಿದ್ರು. ಜೈಲಿಗೂ ಸಹ ಹೋಗಿ ಬಂದಿದ್ರು. ಕೇರಳದಲ್ಲಿ ತಲೆಮರೆಸಿಕೊಂಡಿದ್ದಂತಹ ದಿವ್ಯಾ ವಸಂತ ಹದಿನೈದು ಲಕ್ಷ ಸುಲಿಗೆ ಯತ್ನಿಸಿದಂತಹ ಕೇಸ್ನಲ್ಲಿ ಅರೆಸ್ಟ್, ಬೆದರಿಕೆ, ಬ್ಲಾಕ್ ಮೇಲ್ ಮೇಲೆ ಕೇಸ್ ದಾಖಲಾಗಿತ್ತು. ನನಗೆ ಮೇಲಿಂದ ಮೇಲೆ ಬ್ಲಾಕ್ ಮೇಲ್ ಆಗ್ತಿದೆ, ದಿವ್ಯಾ ವಸಂತ, ಶಿಲ್ಪಾ ಹಿರೇಮಠರಿಂದ ವಿಡಿಯೋ ಪ್ರಸಾರ ಆಗ್ತಿದೆ, ಕೃಷ್ಣಮೂರ್ತಿ ಅವರ ಕಡೆಯಿಂದ ಬೆದರಿಕೆ ಸಹ ಆಗ್ತಾ ಇದೆ, ಸರ್ಕಾರಿ ಜಾಗದಲ್ಲಿ ಆಶ್ರಮ ಇದೆ ಎಂದು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ, ಹೆಣ್ಣು ಮಗಳ ಜೊತೆ ನನ್ನ ಫೇಕ್ ವಿಡಿಯೋ ಪ್ರಸಾರ ಮಾಡ್ತೇವೆ ಅಂತ ನನಗೆ ಬೆದರಿಕೆ ಒಡ್ತಿದ್ದಾರೆ, ಮಾನಸಿಕ ಹಿಂಸೆ, ಅಪಪ್ರಚಾರ ಅಂತ ಹೇಳಿರುವಂತಹ ಆನಂದ್ ಗುರೂಜಿ ಮಾನನಷ್ಟ ಮೊಕದ್ದಮೆ ಕೇಸ್ ದಾಖಲಿಸೋದಕ್ಕೆ ಸಿದ್ಧ ಅಂತ ಆನಂದ್ ಗುರೂಜಿ ಅವರು ಹೇಳಿಕೆಗಳನ್ನ ನೀಡಿದ್ದಾರೆ. ಭವಿಷ್ಯ ಹೇಳ್ತೀನಿ ಅಂತ ಖ್ಯಾತಿ ಪಡೆದಂತಹ ಗುರೂಜಿಗಳ ಪೈಕಿ ಹಲವರ ಹೆಸರುಗಳು ಅಶ್ಲೀಲ ವಿಡಿಯೋ, ಮೋಸ, ಲೈಂಗಿಕ ಕಿರುಕುಳ ಅನ್ನೋ ಆರೋಪಗಳೊಂದಿಗೆ ಅನೇಕ ಬಾರಿ ತಳುಕು ಹಾಕಿಕೊಳ್ಳೋದು ಸಹಜ. ಅದೇ ರೀತಿ ಇದೀಗ ಆನಂದ್ ಗುರೂಜಿಯ ಹೆಸರು ಕೂಡ ಇದೇ ಕರ್ಮಕಾಂಡದ ಜೊತೆ ಕೇಳಿ ಬರ್ತಾ ಇದೆ. ಅಂದ್ಹಾಗೆ ಇಲ್ಲಿ ಸ್ವತಃ ಆನಂದ್ ಗುರೂಜಿಯೇ ನನ್ನ ವಿರುದ್ಧ ಅಶ್ಲೀಲ ವಿಡಿಯೋ ಬೆದರಿಕೆ ಹಾಕ್ತಿದ್ದಾರೆ ಅಂತ ಆರೋಪ ಮಾಡಿ ಖಾಸಗಿ ಸುದ್ದಿವಾಹಿನಿಯ ನಿರೂಪಕಿ ದಿವ್ಯಾ ವಸಂತ ಅವರ ವಿರುದ್ಧ ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ಇನ್ನು ಇದರ ಬೆನ್ನಲ್ಲೇ ಬಹುತೇಕ ಎಲ್ಲಾ ಸುದ್ದಿವಾಹಿನಿಗಳಲ್ಲೂ ಸಹ ಈ ಕುರಿತು ಬ್ರೇಕಿಂಗ್ ನ್ಯೂಸ್ ಹರಿದಾಡ್ತಿದೆ. ಆದ್ರೆ ಈ ಕುರಿತು ವಿಡಿಯೋ ಮಾಡಿರುವಂತಹ ದಿವ್ಯಾ ವಸಂತ ಈ ಎಲ್ಲ ಆರೋಪಗಳು ಸಹ ಸುಳ್ಳು ಅಂತ ತಳ್ಳಿ ಹಾಕಿದ್ದಾರೆ. ತನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಈ ಕುರಿತು ವಿಡಿಯೋ ಹಂಚಿಕೊಂಡಿರುವಂತಹ ದಿವ್ಯಾ ವಸಂತ ಸುದ್ದಿ ಮಾಡಿದ ಸುದ್ದಿವಾಹಿನಿಗಳು ಹಾಗೂ ದೂರು ಕೊಟ್ಟಂತಹ ಆನಂದ್ ಗುರೂಜಿ ಇಬ್ಬರನ್ನೂ ಸಹ ಸಾಕ್ಷಿ ಇದೆಯಾ ಅಂತ ಸವಾಲು ಹಾಕಿದ್ದಾರೆ. ಸಾಕ್ಷಿ ಇಲ್ಲದೆ ಬಾಯಿಗೆ ಬಂದ ಹಾಗೆ ಮಾತನಾಡಬೇಡಿ ಅಂತ ಕೂಡ ಕಿಡಿಕಾರಿದ್ದಾರೆ. ಇನ್ನು ಈ ಕುರಿತು ನಾನು ಓರ್ವ ನಿರೂಪಕಿಯಾಗಿ ಸುದ್ದಿ ಮಾಡಿದ್ದೇನೆ ಅಷ್ಟೇ. ಈ ದೂರು ಏಪ್ರಿಲ್ ಹದಿನೆಂಟರಂದೇ ದಾಖಲಾಗಿತ್ತು. ಇಷ್ಟು ದಿನಗಳ ಬಳಿಕ ದೂರು ನೀಡಿರೋದನ್ನ ಈಗ ಸುದ್ದಿ ಮಾಡೋದು ಷಡ್ಯಂತ್ರ ಅಂತ ದಿವ್ಯಾ ವಸಂತ ಆರೋಪ ಮಾಡ್ತಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Speed Filmy ಸುದ್ದಿ. ಸುದ್ದಿ ನಿಮ್ಮದು, ವೇಗ ನಮ್ಮದು.